ಎಸೆದ ರಿಂಗ್ ಕೆಳಗೆ ಬೀಳುವಾಗ ಕೆಳಗೆ ನಿಂತಿರುವ ಸದಸ್ಯರು ತಮ್ಮ ಭುಜದಲ್ಲಿ ಅಥವಾ ತಮ್ಮ ಕುತ್ತಿಗೆಯಲ್ಲಿ ಸಂಗ್ರಹಿಸಬೇಕು.
ನಂದು ನಂದು ನಂದು. ರಘು ಸರ್.
ಅತಿ ಹೆಚ್ಚು ರಿಂಗ್ಗಳನ್ನು ತಮ್ಮದಾಗಿಸಿಕೊಳ್ಳುವ ಜೋಡಿ ಈ ಟಾಸ್ಕ್ ಗೆಲ್ಲುತ್ತದೆ.
ಈ ಆಟನ ಗೆದ್ದಿರೋದು Raghu sir and Ashwini madam.
Thank you.
ಉಳಿದ ಜೋಡಿಗಳ ಪೈಕಿ ಒಂದು ಜೋಡಿಯನ್ನು ಈ ವಾರದ ಟಾಸ್ಕ್ನಿಂದ ಹೊರಗಿಡಬೇಕು. ಆ ಜೋಡಿ ಕ್ಯಾಪ್ಟನ್ಸಿ ಓಟದಿಂದ ಹೊರಗುಳಿಯುತ್ತದೆ.
Bigg Boss.
ಎಲ್ರಿಗೂ ನಮಸ್ಕಾರ ರೀ. ನಾನು ನಿಮ್ಮ ಪ್ರೀತಿಯ ಮುರುಳಿ ಶಿರಾ. ನನ್ನ ಎಲ್ಲ ದೊಡ್ಡ ಮಂದಿ ಅನ್ನದಾತರಿಗೆ ನಮಸ್ಕಾರ. ಎಸ್, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ, ಓಕೆನಾ? ಏನದು ವಿಡಿಯೋ ಅಂತ ಕೇಳ್ಬೋದು ತಾವೆಲ್ಲರೂ, ಓಕೆನಾ? ಈಗ ಪ್ರೋಮೋ ಏನು ಈಗ ಪ್ರೋಮೋ ಹಾಕಿದ್ದಾರೆ, ಆ ಪ್ರೋಮೋದ ಅಪ್ಡೇಟ್ಸ್ನ ನಾನು ನಿಮಗೆ ಕೊಡೋ ಕೊಡುವಂಥ ಒಂದು ಪ್ರಯತ್ನ ಮಾಡ್ತೇನೆ. ಅಶ್ವಿನಿ ಗೌಡ ಅವರು ಮತ್ತೆ ರಘು ಅವರು ಒಂದು ಟೀಮ್ ಆಗಿದ್ರು, ಅಂದರೆ ಜಂಟಿ ಆಗಿದ್ರು. ಗಿಲ್ಲಿ ಮತ್ತೆ ಕಾವ್ಯ, ಸೂರಜ್ ಮತ್ತೆ ರಾಶಿಕಾ, ಮಾಳು ಮತ್ತೆ ರಕ್ಷಿತಾ, ಓಕೆನಾ? ಈ ಥರ ಹಿಂಗೆ ಒಬ್ಬೊಬ್ರು ಒಬ್ಬೊಬ್ರು ಇದಾಗ್ತಾ ಹೋಗಿದ್ರು, ಆಯ್ತಾ? ಸೊ ಅದರಲ್ಲಿ ಇವತ್ತು ಯಾರು ಗೆದ್ರು, ಇವತ್ತು ಯಾರು ಗೆಲ್ತಾರೆ, ಏನು ಎತ್ತ ಅನ್ನೋದ್ರು ಡೀಟೇಲ್ಸ್ನ ನಾನು ನಿಮಗೆ ಕೊಡೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಿ, ಅವರೆಲ್ಲರೂ ಕೂಡ ಈಗಲೇ ನಮ್ಮ ಚಾನಲ್ಗೆ ಲೈಕು, ಕಮೆಂಟು, ಶೇರ್ ಮಾಡೋದ್ರ ಜೊತೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು ಬೆಂಬಲಿಸಿ. ನಮ್ಮ ಕಂಟೆಂಟು ನಿಮ್ಗೆ ಇಷ್ಟ ಆಗಿದ್ರೆ. ಎಸ್, ಈಗ ಬಿಗ್ ಬಾಸ್ನಲ್ಲಿ ಏನೊಂದು ಜಂಟಿ ಪ್ರಕ್ರಿಯೆ ಒಂದು ಆಟ ಕೊಟ್ಟಿದ್ರು. ಸುಮಾರು ಟ್ರೋಲ್ಗಳಾಗ್ತಾ ಇದೆ. ಏನಪ್ಪ ಅಂತಂದರೆ ಅಂಟಿ ಅಂಕಲ್ಗಳು ಸಖತ್ತಾಗಿ ಆಡಿದ್ದಾರೆ ಗುರು. ಅಂಟಿ ಅಶ್ವಿನಿ ಗೌಡ ಅವರಾಗ್ಬೋದು ಅಥವಾ ಅಂಕಲ್ ರಘು ಅವರಾಗ್ಬೋದು, ಬೊಂಬಾಟಾಗಿ ಆಡಿದ್ದಾರೆ ಗುರು, ಹಂಗೆ ಗುರು ಹಿಂಗೆ ಗುರು ಅಂತ ಕೆಲವು ಟ್ರೋಲ್ಸ್ಗಳಾಗ್ತಾ ಇತ್ತು. ಸೊ ಅದು ನನ್ನ ಅವ್ರ ಟ್ರೋಲ್ಸ್ನವ್ರಿಗೆ ನಾನೇನು ಹೇಳಕ್ಕೆ ಇಷ್ಟಪಡಲ್ಲ, ಯಾಕೆ ಅಂತಂದ್ರೆ ಅದು ಅವರವರ ವೈಯಕ್ತಿಕ ವಿಚಾರ ಅಂತ ನಾನು ಸುಮ್ಮನೆ ಆಗ್ತೇನೆ. ಇನ್ನು ವೈಯಕ್ತಿಕ ವಿಚಾರ ಅನ್ನೋದಕ್ಕಿಂತ ಹೆಚ್ಚಿನದಾಗಿ ಏನೋ ಫನ್ನಾಗಿ ಮಾಡಿದ್ದಾರೆ, ಅವ್ರು ಬೇಕು ಅಂತ ಮಾಡಿರಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಅದನ್ನು ಹೊರತುಪಡಿಸ್ತೀನಿ ಅಂತ ಅಂದರೆ ಬಿಗ್ ಬಾಸ್ನಲ್ಲಿ ಬಹಳ ದೊಡ್ಡ ಮಟ್ಟದ ಚರ್ಚೆ ಆಗ್ತಾ ಇರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಗಿಲ್ಲಿಯನ್ನು ಹೊರಗಡೆ ಇಡಬೇಕು ಅನ್ನೋದು. ಗಿಲ್ಲಿ ಮತ್ತು ಕಾವ್ಯನ ಟೀಮ್ ಏನಿದೆಯಲ್ಲ, ಈ ಗೇಮಿಂದ ಹೊರಗಡೆ ಬಿಟ್ಬಿಡ್ಬೇಕು, ಹೊರಗಡೆ ಹಾಕ್ಬಿಡ್ಬೇಕು ಅನ್ನೋ ಥಾಟ್ಗಳು, ಅಂದರೆ ಆ ಒಂದು ಯೋಚನೆಗಳು, ಆ ಒಂದು ಭಾವನೆಗಳು ಜಾಸ್ತಿ ಬರ್ತಾ ಇದೆ ಎಲ್ಲರ ಒಂದು ಬಾಯಿಗಳಲ್ಲಿ. ಯಾಕೆ ಗಿಲ್ಲಿಯನ್ನ ಮತ್ತೆ ಕಾವ್ಯಗಳನ್ನ ಹೊರಗಡೆ ಇಡಬೇಕು ಅಂತ ಅಂದ್ಕೊಂತಾ ಇದ್ದಾರೆ ಅಂತ ಅನ್ನೋದಕ್ಕೆ ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೇನೆ. ಕಾವ್ಯ ಗಿಲ್ಲಿಯ ಆಟ ಇರೋರ್ಗೆ ಮೈ ಉರಿ ಹತ್ಕೊಂಡ್ಬಿಟ್ಟಿದೆ. ಏನು ಹೇಳಿ, ಅವ್ರು ಆಟ ಆಡ್ತಾ ಇರೋದು ಮತ್ತು ಎಂಟರ್ಟೈನ್ಮೆಂಟ್ ಫಸ್ಟ್ ಆಫ್ ಆಲ್ ಗಿಲ್ಲಿನ ಕಂಡ್ರಲ್ಲಿ ಯಾರಿಗೂ ಆಗ್ತಾ ಇಲ್ಲ. ಕೆಲವ್ರಿಗೆ ಕೆಲವ್ರಿಗೆ ಆಗ್ತಲೇ ಇಲ್ಲ ಗಿಲ್ಲಿನ ಕಂಡ್ರೆ. ಈ ನನ್ನ ಮಗನ್ ಏನಾದರೂ ಮಾಡು ಹೊರಗಡೆಗೆ ಹಾಕ್ಬಿಡ್ಬೇಕಲ್ಲ, ಇವನ್ ಏನಾದರೂ ಮಾಡಿ ಅಂದರೆ ಇವನನ್ನ ಫುಲ್ ಮನೆಯಿಂದ ಆಚೆಗೆ ಹಾಕ್ಸೋ ಥರದಲ್ಲಿ ಏನಾದರೂ ಪ್ಲಾನ್ ಮಾಡಬೇಕಲ್ಲ, ಇವನು ಡಲ್ ಮಾಡಬೇಕಲ್ಲ, ಡಮ್ಮಿ ಮಾಡಾಕ್ಬೇಕಲ್ಲ ಅಂತ ಅರ ಸಾಹಸ ಪಡ್ತಾ ಇದ್ದಾರೆ ಸ್ನೇಹಿತರೆ, ಅರ ಸಾಹಸ, ನಾರ್ಮಲ್ ಅಲ್ಲ, ಅರ ಸಾಹಸ ಪಡ್ತಾ ಇದ್ದಾರೆ. ಆದರೆ ಆ ಸಾಹಸ ಅವ್ರಿಗೆ ವರ್ಕ್ ಆಗ್ತಾ ಇಲ್ಲ ಅನ್ನೋದು ಅರ್ಥ ಆಗ್ತಾ ಇದೆಯಾ? ಆ ಸಾಹಸ ಮಾಡ್ತಾ ಇದ್ದಾರೆ, ಬಟ್ ಆದರೆ ವರ್ಕ್ ಆಗ್ತಾ ಇಲ್ಲ ಅದು. ಸೊ ಆ ವರ್ಕ್ ಆಗದೆ ಇರೋದಕ್ಕೆ ಗಿಲ್ಲಿನ ಏನಾದರೂ ಮಾಡಿ ಆಚೆ ಇಟ್ಬಿಡೋಣ, ಗೇಮ್ನಲ್ಲಾದರೂ ಆಚೆ ಇಟ್ಬಿಡೋಣ, ಅದರಲ್ಲಾದರೂ ಆಚೆ ಇಟ್ಬಿಡೋಣ, ಇದರಲ್ಲಾದರೂ ಆಚೆ ಇಟ್ಬಿಡೋಣ ಅನ್ನೋಂಥ ಒಂದು ಭ್ರಮೆಗೆ ಬದುಕ್ತಾ ಇದ್ದಾರೆ. ಭ್ರಮೆಯಲ್ಲಿ ಆಟನ ಆಡೋದಕ್ಕೆ ಅಂತ ಹೋಗ್ತಾ ಇದ್ದಾರೆ. ಆದರೆ ಗಿಲ್ಲಿಯನ್ನ ಕೆಣಕೋದಲ್ಲ, ಗಿಲ್ಲಿನ ಟಚ್ ಮಾಡೋದಕ್ಕೂ ಆಗಲ್ಲ. ಯಾಕೆ ಅಂತಂದ್ರೆ ನಿಜವಾಗಿ ಏನಾದರೂ ಬಿಗ್ ಬಾಸ್ನಲ್ಲಿ ಅಂದ್ರೆ ಸಾರ್ವಜನಿಕರ ಓಟನ್ನ ಪರಿಗಣಿಸಿ ಗೆಲ್ಲಿಸ್ತಾರೆ ಅಥವಾ ಸಾರ್ವಜನಿಕರ ಓಟನ್ನ ಪರಿಗಣಿಸಿ ಅವರನ್ನ ಉಳಿಸ್ಕೊಂತಾರೆ ಅನ್ನೋದಾದ್ರೆ, ನಾನು ಹೇಳ್ತೀನಿ, ನಂಬರ್ ಒನ್ ಆಗಿ ಆಟ ಆಡೋದಾಗ್ಲಿ, ಗೆಲ್ಲೋದಾಗ್ಲಿ ಅಥವಾ ಟ್ರೋಫಿನ ಹಿಡಿಯೋದಾಗ್ಲಿ ಗಿಲ್ಲಿನೇ ಅಂತ ಇಡೀ ಕರ್ನಾಟಕದ ಜನ ನಂಬಿಟ್ಟಿದ್ದಾರೆ. ಇಡೀ ಕರ್ನಾಟಕದ ಜನವೇ ಗಿಲ್ಲಿಯನ್ನ ಆಡಿ ಹೊಗಳುತ್ತಾ ಇದೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಗಿಲ್ಲಿಯನ್ನ ಆಚೆ ಇಕ್ಕುವಂತ ಮನಸ್ಥಿತಿ ಯಾರಿಗೂ ಬರೋದಕ್ಕೆ ಸಾಧ್ಯನೇ ಇಲ್ಲ. ಅಕಸ್ಮಾತ್ ಬಂದಿದೆ ಅಂತಂದ್ರೆ ಆ ಆಟಕ್ಕೆ ಕಳೆ ಅನ್ನೋದೇ ಇರಲ್ಲ ಅನ್ನೋದು ನಮ್ಮ ಕರ್ನಾಟಕದ ಮಂದಿಯ ಮಾತಾಗಿದೆ. ಇನ್ನು ರಾಶಿಕಾ ಅವರು ಆ ಥರ ಮಾತಾಡ್ತಾ ಇದ್ರು. ಈಗ ಇನ್ನೊಂದು ರಬ್ಬರ್ ಟಾಸ್ಕ್ ಒಂದು ಏನಂತಾರೆ, ಹಿಂಗೆ ಎಸೆಯೋದು, ಅದನ್ನ ಕ್ಯಾಚ್ ಇಟ್ಕೊಂಡು ಅವ್ರ ಮೈಗಾಗ್ಲಿ ಕೈಗಾಗ್ಲಿ ಅಥವಾ ಕಾಲ್ಗಾಗ್ಲಿ ಹಾಕ್ಕೊಳ್ಳೋದು. ಅಂದ್ರೆ ಎಲ್ರಿಗಿಂತ ಯಾರು ಜಾಸ್ತಿ ಇರುತ್ತೆ ಆ ಟೀಮಲ್ಲಿ ಅವರಿಗೆ ವಿನ್ನರ್ ಪಟ್ಟನ ಕೊಡ್ತಕ್ಕಂಥ ಕೆಲಸ ಆಗತ್ತೆ. ಅದರಲ್ಲಿ ಏನಿದು ಸಾಮಾನ್ಯವಾದಂಥ ಆಟ ಅಲ್ಲ ಸ್ನೇಹಿತರೆ. ಎಲ್ಲರೂ ಅನ್ಕೋಬಹುದು ಇದು ತುಂಬಾ ಸಾಧಾರಣ ವಿಚಾರ, ಇದೇನು ದೊಡ್ಡ ಆಟ ಅಲ್ಲ ಅಂತ. ಬಟ್ ಮೇಲಿಂದ ಹಿಂಗೆ ಎಸಿತಾರೆ, ಹಿಂಗೆ ಮೇಲಿಂದ ಎಸ್ದಾಗ ಅಲ್ಲಿ ಕೆಳಗಡೆಗಿದ್ದವರು ಅದನ್ನ ಹಿಡ್ಕೊಳ್ಳೋದೇ ಒಂದು ದೊಡ್ಡ ಟಾಸ್ಕ್ ಆಗಿರುತ್ತೆ. ಅದರಲ್ಲಿ ಅಬ್ಸಲ್ಯೂಟ್ಲಿ ರಘುವರು ಎಲ್ರಿಗಿಂತ ಉದ್ದ ಇರೋದ್ರಿಂದ ಅಲ್ಲಿ ಬಿಗ್ ಬಾಸ್ ಹೌಸ್ನಲ್ಲಿ ಇರ್ತಕ್ಕಂಥ ಎಲ್ರಿಗಿಂತ ಉದ್ದ ಇರೋದೇ ರಘು ಅವರು. ಬಿಗ್ ಬಾಸ್ ಹೌಸ್ನಲ್ಲಿ ನೆಕ್ಸ್ಟು ಅಂತ ಬರೋದು ಮಾಳು ಅವರು ಅಥವಾ ಧ್ರುವಂತು ಅಥವಾ ಏನು ನಮ್ಮ ಅಭಿನೋ ಧನುಷ್, ಇವ್ರು ಯಾರಾದರೂ ಬರ್ಬೋದು. ದ ಗಿಲ್ಲಿನೂ ಅಷ್ಟೇನೆ ಕುಳ್ಳನೇ ಇದ್ದಾನೆ. ಆದರೆ ಅತಿ ಹೈಟ್ ಇರೋದು ಅಂತಂದ್ರೆ, ಅತಿಯಾಗಿ ಅಲ್ಲಿ ಎಲ್ರಿಗಿಂತ ಉದ್ದ ಇರೋದು, ದಪ್ಪ ಇರೋದು ಅಂದ್ರೆ ನಮ್ಮ ಮ್ಯೂಟೆಂಟ್ ರಘು ಅವ್ರನ್ನ ಬಿಟ್ಟರೆ ಅಲ್ಲಿ ಇನ್ಯಾರೂ ಇಲ್ಲ. ಅವರಿಗೆ ಪೈಪೋಟಿ ಕೊಡಬೇಕು ಅಂತ ನಿಂತ್ಕೊಳ್ಳೋವಂಥವ್ರು ಇನ್ಯಾರೂ ಇಲ್ಲ. ಕೊಟ್ರೆ ಗಿಲ್ಲಿನೇ ಕೊಡಬೇಕು ಅಷ್ಟೇನೆ. ಅಂದ್ರೆ ಒಂದು ಟಾಂಟ್ ಕೊಟ್ಕೊಂಡ ಅಥವಾ ಸ್ಟ್ರಾಟಜೀಸ್ ಯೂಸ್ ಮಾಡಿ ಗೇಮ್ನ ಆಡಿ ಗೆಲ್ಬಹುದೇ ವಿನಃ ಫಿಸಿಕಲ್ ಟಾಸ್ಕ್ ಅಂತ ಬಂದ್ರೆ ಮ್ಯೂಟೆಂಟ್ ರಘು ಅವ್ರನ್ನ ಮೀರ್ಸೋರು ಯಾರೂ ಇಲ್ಲ. ಅದರಲ್ಲಿ ಇವತ್ತು ಎಕ್ಸ್ಪೆಕ್ಟೆಡ್ಲಿನೋ ಅನ್ಎಕ್ಸ್ಪೆಕ್ಟೆಡ್ಲಿನೋ ರಘುವರ ಜೊತೆಗೆ ನಮ್ಮ ಅಶ್ವಿನಿ ಗೌಡ ಅವರು ಜಾಯ್ನ್ ಆಗಿರ್ತಕ್ಕಂಥದ್ದು ಒಂದು ವಿಶೇಷವೇ ಸರಿ. ರಘು ಅವರ ಜೊತೆಗೆ ಅಶ್ವಿನಿ ಗೌಡ ಅವರು ಜಾಯ್ನ್ ಆಗಿರ್ತಕ್ಕಂಥದ್ದು. ಸೊ ಜಾಯ್ನ್ ಆದಾಗ ಅಬ್ಸಲ್ಯೂಟ್ಲಿ ಅಶ್ವಿನಿ ಗೌಡ ಅವರು ಏನು ತಗೊಂತಾರೋ ಏನು ಆಟ ಆಡ್ತಾರೋ ಅದು ಪಕ್ಕಕ್ಕೆ ಇಟ್ಟು ಬಿಡೋಣ, ಮ್ಯೂಟೆಂಟ್ ರಘು ಅವರೇ ಮೈ ಮೇಲೆಲ್ಲ ಹಾಕೊಂಡ್ಬಿಡ್ತಾರೆ ಅನ್ಸುತ್ತೆ. ಓಕೆನಾ, ರಿಂಗ್ಸ್ನ.
ಅದೇನು ಫೈಬರ್ ರಿಂಗ್ಸ್ ಅನ್ಸುತ್ತೆ I hope. ಆ ರಿಂಗ್ಸನ್ನು ರಘು ಅವರೇನೆ ಮೈ ಮೇಲೆ ಹಾಕೊಂಡ್ರು ಹಾಕ್ಬೋದು, ಅಥವಾ ರಘು ಅವ್ರು ಹಿಡ್ಕೊಂಡು ಅಶ್ವಿನಿ ಗೌಡ ಅವ್ರಿಗಾದ್ರೂ ಕೊಟ್ಟರು ಕೊಟ್ಟಬಹುದು. ಸೊ ಎಂಡ್ ಆಫ್ ಮೂಮೆಂಟು ಪಕ್ಕಾ ಈ ಒಂದು ಗೇಮ್ನಲ್ಲಿ ರಘು ಅವರೇ ಗೆಲ್ತಾರೆ, ಅದರಲ್ಲಿ ಯಾವುದೇ ಸಂದೇಹನೇ ಇಲ್ಲ. ಆದರೆ ಹೊರಗಡೆ ಇಕ್ಕುವಂಥ ವಿಚಾರ ಅಂತ ಬಂದಾಗ ಗಿಲ್ಲಿನ ಹೊರಗಡೆಗೆ ಇಕ್ತೀವಿ ನಾವು, ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂದರೆ ಅದು ಸಾಧ್ಯ ಇಲ್ಲ. ರಘು ಅವರೇ, ನಿಮ್ಮ ಮೇಲಾದರೂ ಕೂಡ ಅಷ್ಟೇ ತುಂಬಾ ಅಗಾಧವಾದ ಗೌರವ ಇದೆ. ಯಾಕೆ ಅಗಾಧವಾದ ಗೌರವ ಇದೆ ಅಂತಂದ್ರೆ ನೀವು ಗಿಲ್ಲಿ ಆ ಬಾಂಡಿಂಗ್ ಆಗ್ಬೋದು, ಆ ಒಂದು ಅಂದ್ರೆ ನಿಸ್ವಾರ್ಥವಾಗಿ ನೀವು ಆಟ ಆಡುವಂಥದ್ದು ಮಾಡ್ತಾ ಇದ್ದೀರಿ, ಆಡ್ತಾ ಇದ್ದೀರಿ ಅನ್ನೋ ಒಂದು ಭಾವನೆಯಿಂದನ ಇಡೀ ಕರ್ನಾಟಕ ಗಿಲ್ಲಿಗೆ ಎಷ್ಟು ಬೆಂಬಲಿಸುತ್ತೋ ಅಷ್ಟೇ ಬೆಂಬಲ ನಿಮಗೂ ಕೂಡ ಇರ್ತಕ್ಕಂಥದ್ದು. ಸೊ ಅಷ್ಟೇ ಬೆಂಬಲ ನಿಮಗೆ ಇದೆ ಅಂತ ಅಂದ್ಬಿಟ್ಟು ಅದನ್ನ ದಯವಿಟ್ಟು ಎನ್ಕೇಜ್ ಮಾಡ್ಕೊಂಡು ಇನ್ನೂ ಚೆನ್ನಾಗಿ ಆಡೋದಕ್ಕೆ ಟ್ರೈ ಮಾಡಬೇಕೇ ವಿನಃ ಗಿಲ್ಲಿನ ದಯವಿಟ್ಟು ಹೊರಗಡೆ ಇಡುವಂಥ ಪ್ರಯತ್ನ ಮಾಡಬೇಡಿ. ಯಾಕೆ ಅಂತಂದ್ರೆ ಗಿಲ್ಲಿ ಸಿ ಸ್ಟ್ರಾಂಗೆಸ್ಟ್ ಪರ್ಸನ್ ಅನ್ನೋದ್ರಲ್ಲಿ ಬೇರೆ ಡೌಟೇ ಇಲ್ಲ. ಆದರೆ ಗಿಲ್ಲಿನ ಕಾವ್ಯ ನಂಬಿ ಬಂದಿದ್ದಾಳೆ ಈ ಬಾರಿ. ನನಗೆ ಗಿಲ್ಲಿ ಜೊತೆಗೆ ಆಡೋದು ತುಂಬ ಇಷ್ಟ ಆಗುತ್ತೆ. ಯಾಕೆ ಅಂತಂದರೆ ಗಿಲ್ಲಿಗೂ ನನಗೂ ಆ ಒಂದು ಕಂಫರ್ಟಬಲ್ ಝೋನ್ ಇದೆ, ಹಾಗೆ ಹೀಗೆ ಅಂತ ಹೇಳಿರೋದ್ರಿಂದ ಕಾವ್ಯ ಈ ಸರಿ ಆ ಗೇಮನ್ನು ವಿನ್ ಆಗುವಂಥದ್ದು ಬದ್ಧತೆ ಇದೆ, ಓಕೆನಾ? ಸೊ ಹಾಗಾಗಿ ಅಂದರೆ ನೀವು ಆಡಿ ಆಡಬೇಡಿ ಅದು ಇದು ನಾನು ಅದನ್ನು ಹೇಳ್ತಾ ಇಲ್ಲ. ಆದರೆ ಗಿಲ್ಲಿಯನ್ನು ನೀವು ಟಾರ್ಗೆಟ್ ಅಂತೂ ನೀವು ಮಾಡ್ಕೊಳ್ಳೋದಕ್ಕೆ ಹೋದರೆ ಕರ್ನಾಟಕದ ಜನದ ಮನಸ್ಥಿತಿಯಲ್ಲಿ ನೀವು ತುಂಬ ದೊಡ್ಡ ವಿಲನ್ ಆಗಿ ಕಾಣ್ಬಿಡ್ತೀರಿ, ಕಂಡುಬಿಡ್ತೀರಿ ರಘು ಅವರೇ. ಹೊರ ಜಗತ್ತಿನಲ್ಲಿ ರಘು ಅವ್ರನ್ನ ನಾವು ನೋಡಿ ಭಾಳ ಅಂದರೆ ಸಿನಿಮಾ ರಂಗದಲ್ಲಿ ಬಿಡಿ, ಸಿನಿಮಾ ರಂಗದಲ್ಲಿ ನಟೋರಿಯಸ್ ವಿಲನ್ ಆಗಿ ವಿಲನ್ ಪಾತ್ರಗಳನ್ನ ಮಾಡ್ತಾ ಬರ್ತೀರಿ, ಅದರಲ್ಲಿ ಬೇರೆ ಡೌಟ್ ಇಲ್ಲ. ಆದರೆ ಹೊರ ಜಗತ್ತು ಅಂತ ಬಂದಾಗ ರಘು ಅವರು ತುಂಬ ಒಳ್ಳೆ ಮನುಷ್ಯ, ಒಳ್ಳೆ ವ್ಯಕ್ತಿತ್ವ ಇರತಕ್ಕಂಥ ಮನುಷ್ಯ, ಹಾಗೆ ಹೀಗೆ ಅಂತ ಹೇಳ್ತಕ್ಕಂಥದ್ದು ಈಗ ಅಲ್ಲೇ ಸರ್ವೇ ಸಾಧಾರಣವಾಗಿ ಸಾರ್ವಜನಿಕರು ಹೇಳ್ತಾರೆ. ನೀವು ಈ ವಿಚಾರದಲ್ಲಿ ಏನಾದರೂ ಅಪ್ಪಿ ತಪ್ಪಿ ನೀವು ಗಿಲ್ಲಿಯ ವಿರೋಧ ಮಾಡಿಕೊಂಡು ಗಿಲ್ಲಿನ ಹೊರಗಡೆ ಇಡುವಂಥದ್ದು ದಯವಿಟ್ಟು ಮಾಡೋದಕ್ಕೆ ಹೋಗ್ಬಿಡಿ. ಯಾರ್ಯಾರು ಈಗ ರಾಶಿಕಾ ಅಂತೂ ಫಿಕ್ಸ್ ಆಗಿದ್ದಾಳೆ ಬಿಡಿ, ಅರ್ಥ ಆಯ್ತಾ? ರಾಶಿಕಾ ಅಂತೂ ಗಿಲ್ಲಿಯನ್ನೇ ಹೊರಗಡೆಗಿಡಬೇಕು, ಗಿಲ್ಲಿನೇ ಹೊರಗಡೆಗಿರ್ಬೇಕು, ಗಿಲ್ಲಿನ ಈ ಗೇಮಿಂದ ಔಟ್ ಮಾಡಿಬಿಡ್ಬೇಕು, ಎಸ್ದು ಬಿಡಬೇಕು ಅನ್ನೋ ಥಾಟಿಗೆ ಬಂದು ಹೋಗ್ಬಿಟ್ಟಿದ್ದಾರೆ ರಾಶಿಕಾ. ಅವರಿಗೆ ಆಟಕ್ಕಿಂತ ಹೆಚ್ಚಿನದಾಗಿ ಆ ಒಂದು ಏನಂತಾರೆ ಕೋಪ, ಆವೇಶವೇ ಮುಖ್ಯ ಅನಿಸುತ್ತೆ. ಅದು ಅವರ ವೈಯಕ್ತಿಕ ವಿಚಾರ, ಬಿಟ್ಟ ಬಿಟ್ಟು ಬಿಡೋಣ. ಆದರೆ ನೀವು ಕೂಡ ಅದೇ ಥರ ಮಾಡೋದಕ್ಕೆ ಹೋದರೆ ಖಂಡಿತವಾಗಿ ನಿಮ್ಮನ್ನು ಕರ್ನಾಟಕದ ಜನ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ ಅಂತ ಹೇಳ್ತೀನಿ ಮ್ಯೂಟೆಂಟ್ ರಘುವರೇ. ನಿಮಗೆ ನಿಮ್ಮ ಮೇಲೆ ಅಗಾಧವಾದ ಗೌರವ ಇದೆ, ನಂಬಿಕೆ ಇದೆ, ವಿಶ್ವಾಸ ಇದೆ. ಸೊ ಅದನ್ನು ಯಾವತ್ತೂ ಕಳ್ಕೋಬೇಡಿ ಅಂತ ಹೇಳ್ತೇನೆ. ಇನ್ನು ಮಾಳುವವರು ಹೋದ ಆಟದಲ್ಲಿ ಆ ಗುಂಡದ್ದು ಏನು ಆಟ ಇತ್ತಲ್ಲ ಬಾಲ್ದು, ಆ ಬಾಲಿನ ಆಟದಲ್ಲಿ ಖಂಡಿತವಾಗಿ not fair ಅನ್ನೋ ಫೀಲ್ ಬಂತು ನನಗೆ. ಬಟ್ ನೈಟ್ ನೋಡೋಣ ಏನಾಗ್ಬೋದು ಏನು ಕತೆ ಅಂತ ಅಂದ್ಬಿಟ್ಟು ಆಮೇಲೆ ಗೊತ್ತಾಗ್ತಾ ಹೋಗುತ್ತೆ ಅನ್ನೋದು ನನ್ನ ಅನಿಸಿಕೆ. ನಿಮ್ಗೇನು ಅನ್ನಿಸ್ತು ದಯವಿಟ್ಟು ತಪ್ಪದೇ ಕಮೆಂಟ್ನ ಮೂಲಕ ತಿಳಿಸುವಂಥದ್ದನ್ನು ಮಾಡಿ. ಇದೇ ಥರ ನಿರಂತರ ಅಪ್ಡೇಟ್ಸ್ಗಳಿಗಾಗಿ, ಬಿಗ್ ಬಾಸಿನ ಪ್ರತಿಯೊಂದು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲನ್ನು ವೀಕ್ಷಿಸ್ತಾ ಇರಿ ಅಂತ ಕೇಳ್ಕೊತೀನಿ. ನಮಸ್ಕಾರ.